ನನ್ನ ಹೆಸರು ಭಾಗ್ಯ ಪ್ರಸನ್ನ ಹೆಗಡೆ ಶಿಬ್ಳಿ. ನಾನು ಭಕ್ತಿಗೀತೆಯನ್ನು ಹೇಳ್ತಾ ಇದ್ದೆ. ನಿಲ್ಲು ನಿಲ್ಲೇ ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ನಿಲ್ಲು ನಿಲ್ಲೇ ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ನಿಲ್ಲು ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ವೀಣಾ ಸಾಗರಿ ಹರಿತರುಣಿಯೇ ನೀ, ವೀಣಾ ಸಾಗರಿ ಹರಿತರುಣಿಯೇ ನೀ, ಕೋಟಿ ತರಣ ಕಿರಣ ರತ್ನಾಭರಣ ತೊಟ್ಟು, ಹರ ಕೌಸ್ತುಭ ತನ್ನ ಸರದಲ್ಲಿ ಹೊಳೆಯುವ ಸುವರ್ಣ ವಾಹನ ಲಕ್ಷ್ಮೀ ಶರಣು ವಂದಿಪೇನು. ನಿಲ್ಲೇ ಲಕ್ಷ್ಮೀ ನಿಲ್ಲೇ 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 ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ಪಂಕಜಾಕ್ಷಿ ಪಂಕಜೋದ್ಭವನ ಜನನೀ, ಪಂಕಜಾಕ್ಷಿ ಪಂಕಜೋದ್ಭವನ ಜನನೀ, ಪಂಕಜಮುಖಿ ಪಾಲಿಸೆಯನ್ನ, ಪಂಕಜಮುಖಿ ಪಾಲಿಸೆಯನ್ನ. ಪಂಕಜನಾಭನ ಅಂಕದೊಳೊಪ್ಪುವ ಪಂಕಜ ನಿನ ಪದ ಪಂಕಜ ಕೆರಗುವೆ. ನಿಲ್ಲೆ ಲಕ್ಷ್ಮೀ ನಿಲ್ಲೇ ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ಶೇಷಗಿರಿಯ ಶ್ರೀನಿವಾಸನ ಎದೆಯಲ್ಲಿ, ಶೇಷಗಿರಿಯ ಶ್ರೀನಿವಾಸನ ಎದೆಯಲ್ಲಿ, ವಾಸವಾಗಿರಲತಿ ಪ್ರೇಮದಲ್ಲಿ, ವಾಸವಾಗಿರಲತಿ ಪ್ರೇಮದಲ್ಲಿ. ಈಶನವದನಂ ಬ್ರಹ್ಮಾಸುರರೊಡೆಯನ ಶೇಷ ಕೃಷ್ಣನ ನಿಜ ದಾಸರಿ ಕೆರಗುವೆ. ನಿಲ್ಲೆ ಲಕ್ಷ್ಮೀ ನಿಲ್ಲೇ ನಿಲ್ಲೆ ನಿಲ್ಲೆ ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ನಿಲ್ಲು ನಿಲ್ಲೆ ಕೊಲ್ಲಾಪುರ ದೇವಿ, ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ. ನಿಲ್ಲೆ ಬಾರೆ ಗೆಜ್ಜೆ ಹೆಜ್ಜೆ ನೀಡುತ್ತಾ.